ಸಿರಿ ಸೌಖ್ಯದಾತೆ ಬಾದಾಮಿ ಮಾತೆ, ಬನಶಂಕರಿ ತಾಯಿ ಪರಮಾತ್ಮ ಪ್ರೀತೆ, ಶಾಕಾಂಬರಿ ತಾಯಿ ಸೌಭಾಗ್ಯದಾತೆ, ಸಿಂಹವಾಹನವೇರಿ ಧರೆಗಿಳಿದ ಮಾತೆ, ರಕ್ತ ಸರಶಿರ ಹರಿದ ಬಲುವೀರ ವನಿತೆ, ಬಾದಾಮಿ ವನದೊಡತಿ ಬನದಮ್ಮ ಮಾತೆ.
ಆತ್ಮೀಯರೇ, ನಾವು ಇವತ್ತಿನ ದಿವಸ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನಲ್ಲಿರ್ತಕ್ಕಂತಹ ಹೊಸಪಾಳ್ಯ ಗ್ರಾಮದ ಪರಪ್ಪ ಮಹಾಸ್ವಾಮಿಗಳವರ ಆಶ್ರಮದ ಆವರಣದಲ್ಲೇ ಇರ್ತಕ್ಕಂತಹ ವಿಶೇಷವಾದಂತಹ ಬನಶಂಕರಿ ಅಮ್ಮನವರ ಸನ್ನಿಧಾನದಲ್ಲಿದ್ದೇವೆ.
ಶ್ರೀ ಬನದಮ್ಮ ದೇವಿಯೈ ನಮಃ. ಓಂ ಶ್ರೀ ಬನದಮ್ಮ ದೇವಿಯೈ ನಮಃ. ಓಂ ಶ್ರೀ ಬನದಮ್ಮ ದೇವಿಯೈ ನಮಃ.
ಬನಶಂಕರಿ ಅಮ್ಮನವರ ಸನ್ನಿಧಾನ ಎಷ್ಟು ಅದ್ಭುತ ದೇವತೆ, ಎಷ್ಟು ಅದ್ಭುತ ರೂಪ, ಎಷ್ಟು ಸುಂದರವಾಗಿದೆ ಅವಳ ಆಕಾರ, ಅವಳ ಸೌಂದರ್ಯ, ಅವಳಗಿರ್ತಕ್ಕಂತಹ ವಿಶೇಷವಾದಂತಹ ಶಕ್ತಿ, ಇದನ್ನೆಲ್ಲವನ್ನು ನೋಡುವಾಗ ದೇವಾನುದೇವತೆಗಳು ಸಹಿತವಾಗಿ ಅವಳಿಗೆ ನಿತ್ಯವೂ ನಮಸ್ಕಾರವನ್ನು ಮಾಡ್ತಾರಂತೆ. ವಿಶೇಷವಾದಂತಹ ಪದವಿಯ ಕಿರೀಟವನ್ನು ಧಾರಣೆ ಮಾಡಿದಂತಹ ದೇವಾನುದೇವತೆಗಳು ಗೀರ್ವಾಣ ಸಂಘಾರ್ಚಿತ ಪಾದ ಪಂಕಜ, ಆ ತಾಯಿಯ ಪಾದ ಪಂಕಜವನ್ನು ನೋಡಿದ ತಕ್ಷಣದಲ್ಲಿ ತಮ್ಮ ಶಿರವನ್ನು ಅವಳ ತಾಯಿಯ ತಾಯಿಯ ಪಾದಕ್ಕೆ ಇಟ್ಟು ನಮಸ್ಕಾರವನ್ನು ಮಾಡ್ತಾರಂತೆ. ಗೀರ್ವಾಣರು ಅರ್ಥಾತ್ ದೇವತೆಗಳು ಸಂಸ್ಕೃತ ಸಂಸ್ಕೃತದಲ್ಲೇ ಮಾತನಾಡುವವರು, ಗೀರ್ವಾಣ ಭಾಷೆಯಲ್ಲಿ ಮಾತನಾಡುವವರು. ಗೀರ್ವಾಣ ಸಂಘಾರ್ಚಿತ ನೋಡಿ, ಇಲ್ಲಿ ಮಾತ್ರ ಭೂಲೋಕದಲ್ಲಿ ಮಾತ್ರ ಸಂಘ ಅಲ್ಲ, ಕೆಲವರು ಬೇರೆ ಬೇರೆ ರೀತಿಯಂತಹ ಸಂಘವನ್ನು ಕಟ್ಟಿಕೊಂಡಿರ್ತಾರೆ. ಆ ಸಂಘ ಅಲ್ಲ, ದೇವತೆಗಳ ಸಂಘ. ಅದೊಂದು ಅಪರೂಪದ ಸಂಘ, ಮೂವತ್ತ್ಮೂರು ಕೋಟಿಗಳ ದೇವತೆಗಳ ಸಂಘವಾಗಿರ್ತಕ್ಕಂಥದ್ದು. ಆ ಮೂವತ್ತ್ಮೂರು ಕೋಟಿ ದೇವತೆಗಳೂ ಸಹಿತವಾಗಿ ತಾಯಿಯ ಪಾದಮೂಲವನ್ನು ಸ್ಪರ್ಶ ಮಾಡಬೇಕು, ನಮಸ್ಕರಿಸಬೇಕು ಅಂತ ಸದಾ ಕಾತುರದಿಂದ ಹಾತೊರಿತಾ ಇರ್ತಾರಂತೆ. ಅರುಣಪ್ರಭಾ ಬಾಲ ಶಶಾಂಕ ಶೇಖರ, ನೋಡಿ ಅವಳ ಪಾದಮೂಲ ಹೇಗಿರ್ತದೆ ಅಂದರೆ ಅರುಣಪ್ರಭಾ. ಅರುಣ ಅಂದರೆ ನಿಮಗೆ ಗೊತ್ತಿರ್ಬೋದು, ಅರುಣೋದಯ. ಸೂರ್ಯನು ಹುಟ್ಟಿ ಬರುವಾಗ, ಭಾಸ್ಕರನ ಉದಯವಾಗುವಂತಹ ಸಂದರ್ಭದಲ್ಲಿ ಇಡೀ ವಿಶ್ವವೂ ಸಹಿತವಾಗಿ ಕೆಂಪು ಛಾಯೆಯಿಂದ ಮೂಡಿರ್ತದೆ. ಅರುಣ ಉಷಕ್ಕ ಉಷ ಮೊದಲು ಉಷೆ ಬಂದಿರ್ತಾಳೆ, ತದನಂತರ ಅರುಣೋದಯವಾಗ್ತದೆ, ಆಮೇಲೆ ಕಿರಣೋದಯವಾಗ್ತದೆ, ಆಮೇಲೆ ಸೂರ್ಯೋದಯವಾಗ್ತದೆ. ಪಂಚ ಪಂಚ ಉಷಕ್ಕಾಲ ಸಪ್ತಪಂಚ ಅರುಣೋದಯ ಆಗುವಂಥ ಒಂದು ಆಧಾರ ಇದೆ. ಆದ್ದರಿಂದ ಆ ಅರುಣೋದಯ ಆಗುವಂತಹ ಸಂದರ್ಭದಲ್ಲಿ ಹೇಗೆ ವಿಶ್ವವೇ ಕೆಂಪು ಛಾಯೆಯಿಂದ ಮೂಡಿರ್ತದೆಯೋ ಆ ಛಾಯೆ ತಾಯಿಯ ಪಾದದಲ್ಲಿ ಇರ್ತದೆ ಅಂತೆ.
ಹೆಜ್ಜೆಯ ಕಟ್ಟಿದ ಹೆಜ್ಜೆಯ ಹಾಕುತ್ತ ಬಾ ಬನಶಂಕರಿಯೇ, ಪಂಚಮಿ ದಿನಗಳ ಪೂಜೆಯ ಪಡೆಯಲು ಭಾಷಾಕಾಂಬರಿಯೇ. ನಿನ್ನ ನಂಬಿದ ಭಕ್ತರ ಉದ್ಧರಿಸಲು ಬಾ ಶ್ರೀ ಬನಶಂಕರಿಯೇ.